ಆಗಿಬಿಟ್ಟಿದೆ, ಏನೋ ಮಾಡಿಬಿಟ್ಟಿದ್ದಾರೆ ಡಿ ಆರ್ ಐ ಅಧಿಕಾರಿಗಳು ಅನ್ನೋ ನಿಟ್ಟಿನಲ್ಲಿ. ನಾನು ಭಾವುಕವಾಗಿ ಹಿಂಸೆ ಅನುಭವಿಸ್ತಾ ಇದ್ದೇನೆ, ನನಗೆ ಯಾರು ಹೊಡೆದಿಲ್ಲ, ಬೈದಿದ್ದಾರಷ್ಟೇ ಅಂತ ನಟಿ ಹೇಳ್ತಾರೆ. ಮಾನಸಿಕ ಟಾರ್ಚರ್ ಕೊಟ್ಟಿದ್ದಾರೆ ಅಂತ ಆರೋಪವನ್ನ ಮಾಡಿದಾಳೆ ಈಕೆ. ನಟಿ ranya rao ಆರೋಪಕ್ಕೆ ಡಿ ಆರ್ ಐ ತಂಡ ಆಕ್ಷೇಪಿಸಿದೆ. ನಾವು ಹೊಡೆದಿಲ್ಲ, ನಾವು ಬೈದಿಲ್ಲ, ನಾವಿನ್ನೇನನ್ನೂ ಮಾಡಿಲ್ಲ, ಜಸ್ಟ್ ಪ್ರಶ್ನೆ ಮಾಡಿದ್ದೇವಷ್ಟೇ. ಆಕೆ ತನಿಖೆಗೆ ಸರಿಯಾಗಿ ಸಹಕರಿಸ್ತಾ ಇಲ್ಲ, ಉತ್ತರವನ್ನ ಕೊಡ್ತಾ ಇಲ್ಲ ಕೇಳಿದಂತ ಪ್ರಶ್ನೆಗಳಿಗೆ, ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾಳೆ ಅನ್ನೋ ನಿಟ್ಟಿನಲ್ಲಿ ಡಿಆರ್ಐ ತಂಡ ಹೇಳುತ್ತೆ. ನಮ್ಮ ತನಿಖೆಗೆ ಸಹಕರಿಸ್ತಾ ಇಲ್ಲ ಎಂದಿದ್ದಾರೆ ಡಿಆರ್ಐ ಅಧಿಕಾರಿಗಳು. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಸಿಸಿಟಿವಿ ಮುಂದೆ ನಿಗಾ ಇಟ್ಟಿದ್ದೇವೆ, ನೀವು ಬೇಕಾದಲ್ಲಿ ಸಿಸಿಟಿವಿ ದೃಶ್ಯಗಳನ್ನ ಕೊಡ್ತೀವಿ, ಪರಿಶೀಲಿಸಿ, ನಾವು ಯಾವುದೇ ತೊಂದರೆಯನ್ನು ಕೊಟ್ಟಿಲ್ಲ ಅಂತ ಡಿಆರ್ಐ ಅಧಿಕಾರಿಗಳು ಹೇಳ್ತಾರೆ. ಕೋರ್ಟ್ಗೆ ಅಗತ್ಯ ಬಿದ್ರೆ ಸಿಸಿಟಿವಿ ದೃಶ್ಯವನ್ನ ಕೂಡ ನೀಡ್ತೇವೆ, ನಮ್ಮ ತನಿಖೆಗೆ ಸಹಕರಿಸ್ತಾ ಇಲ್ಲ ಈಕೆ ಅನ್ನೋ ನಿಟ್ಟಿನಲ್ಲಿ ಆರೋಪವನ್ನ ಮಾಡ್ತಾರೆ ಈ ಕಡೆಯಿಂದ ಡಿಆರ್ಐ ಅಧಿಕಾರಿಗಳು. ಒಂದು ಕಡೆ ನೋಡಿ, ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡ್ತಾ ಇದ್ದಂತೆ ಆಕೆ ಹೇಳ್ತಾಳೆ, ನನಗೆ ಯಾರೂ ಹೊಡೆದಿಲ್ಲ, ಆದ್ರೆ ನಾನು ಮಾನಸಿಕವಾಗಿ ಟಾರ್ಚರ್ ಅನುಭವಿಸ್ತಾ ಇದ್ದೇನೆ, ನನಗೆ ಮಾನಸಿಕವಾಗಿ ಕಿರುಕುಳವನ್ನ ನೀಡ್ತಾ ಇದ್ದಾರೆ ಡಿಆರ್ಐ ತಂಡ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾಳೆ. ಅದಕ್ಕೆ ತಕ್ಷಣವೇ ಆಕ್ಷೇಪವನ್ನ ಎತ್ತುತ್ತಾರೆ ಡಿಆರ್ಐನವರು. ನಾವು ಹೊಡೆದಿಲ್ಲ, ನಾವು ಬೈದಿಲ್ಲ, ಕೇವಲ ಪ್ರಶ್ನೆಯನ್ನ ಮಾಡಿದ್ದೇವೆ. ನಮ್ಮ ತನಿಖೆಗೆ ನಟಿ ranya rao ಸರಿಯಾಗಿ ಸಹಕರಿಸ್ತಾ ಇಲ್ಲ ಅಂತ ಡಿಆರ್ಐ ಅಧಿಕಾರಿಗಳು ನ್ಯಾಯಮೂರ್ತಿಗಳ ಮುಂದೆ ಹೇಳ್ತಾರೆ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಸಿಸಿಟಿವಿ ಮುಂದೆ ನಿಗಾ ಇಟ್ಟಿದ್ದೇವೆ ಈಕೆಯನ್ನ, ಈಕೆಯ ಸಂಪೂರ್ಣ ಚಲನವಲನ ಎಲ್ಲವೂ ಕೂಡ ಗೊತ್ತಾಗುತ್ತೆ. ನಾವ್ ಯಾವಾಗ ಹೋದ್ವಿ, ಯಾವಾಗ ವಿಚಾರಣೆಯನ್ನ ನಡೆಸಿದ್ವಿ, ಏನು ಪ್ರಶ್ನೆ ಮಾಡಿದ್ವಿ, ಎಲ್ಲವೂ ಕೂಡ ಇದೆ. ಬೇಕಾದ್ರೆ ನೀವು ಬೇಕಾದಲ್ಲಿ ಸಿಸಿಟಿವಿ ದೃಶ್ಯಗಳನ್ನ ಪರಿಶೀಲನೆ ಮಾಡ್ಕೊಳ್ಬಹುದು. ನಾವು ಯಾವುದೇ ತೊಂದರೆಯನ್ನ ಕೊಟ್ಟಿಲ್ಲ. ಕೋರ್ಟ್ಗೆ ಅಗತ್ಯ ಬಿದ್ರೆ ಸಿಸಿಟಿವಿ ದೃಶ್ಯವನ್ನ ನಾವು ನೀಡ್ತೇವೆ ಅಂತ ಹೇಳಿ ಡಿಆರ್ಐ ಅಧಿಕಾರಿಗಳು ನ್ಯಾಯಮೂರ್ತಿಗಳಿಗೆ ಹೇಳ್ತಾರೆ. ನೋಡಿ, ಅವರು ನೇರವಾಗಿನೇ ಹೇಳ್ತಾ ಇದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಕೂಡ ಮುಚ್ಚುಮರೆ ಮಾಡ್ತಾ ಇಲ್ಲ, ಸಿಸಿಟಿವಿ ದೃಶ್ಯ ಇದೆ, ತೋರಿಸ್ತೀವಿ ಅಂತ ಹೇಳಿ. ಇನ್ನು ಮುಂದುವರೆದು ಸತ್ಯ ಕೇಳಿದ್ರೆ ನಟಿ ranya rao ಡ್ರಾಮಾ ಮಾಡ್ತಾರೆ, ನಾವು ಪ್ರಶ್ನೆ ಕೇಳಿದ್ದನ್ನೇ ಟಾರ್ಚರ್ ಅಂತ ಹೇಳ್ತಾ ಇದ್ದಾರೆ. ಸಾಕ್ಷಿ ಮುಂದಿಟ್ಟು ಕೇಳಿದ್ರೆ ನಮಗೆ ದಾರಿ ತಪ್ಪಿಸ್ತಾರೆ ಇವರು. ಜಡ್ಜ್ ಡಿಆರ್ಐ ತನಿಖಾಧಿಕಾರಿ ನಾಗೇಶ್ವರ್ ರಾವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜಡ್ಜ್ ಎದುರು ನಟಿಯ ಪರ ವಕೀಲರು ಹೇಳಿದಂತೆ ಈಕೆ ಹೇಳ್ತಾ ಇದ್ದಾಳೆ, ನನ್ನನ್ನ ಪ್ರಶ್ನೆ ಮಾಡುವಾಗ ವಕೀಲರು ಹಾಜರಿರಲ್ಲ ಇರಲ್ಲ, ವಿನಾಕಾರಣ ಟಾರ್ಚರ್ ಕೊಟ್ಟು ನನಗೆ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ, ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿ ನನಗೆ ಬೈತಾ ಇದ್ದಾರೆ ಅಧಿಕಾರಿಗಳು.
ಜಡ್ಜ್ ಮುಂದೆ ಕಣ್ಣೀರು ಹಾಕುತ್ತಾ ಆರೋಪವನ್ನ ಮಾಡಿದ್ದಾರೆ ನಟಿ ranya rao. ಸತ್ಯ ಕೇಳಿದ್ರೆ ನಟಿ ranya rao ಡ್ರಾಮಾ ಮಾಡ್ತಾರೆ ಅಂತ ಇದೇ ಡಿ ಆರ್ I ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ನಾವು ಪ್ರಶ್ನೆ ಕೇಳಿದ್ದನ್ನೇ ಟಾರ್ಚರ್ ಅಂತ ಹೇಳ್ತಾ ಇದ್ದಾಳೆ ಈಕೆ. ನಮ್ಮ ಬಳಿ ಸಾಕಷ್ಟು ಸಾಕ್ಷ್ಯಾಧಾರ ಇದೆ, ಸಾಕ್ಷಿ ಮುಂದಿಟ್ಟು ಕೇಳಿದ್ರೆ ನಮಗೆ ದಾರಿ ತಪ್ಪಿಸುವಂತ ಪ್ರಯತ್ನ ಪಡ್ತಾಳೆ. ಈ ರೀತಿಯಾಗಿ ನ್ಯಾಯಮೂರ್ತಿಗಳ ಎದುರು ಡಿ ಆರ್ I ತನಿಖಾಧಿಕಾರಿ ನಾಗೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ಎಷ್ಟು ಇಂಟ್ರೆಸ್ಟಿಂಗ್ ಆಗಿ ಸಾಗ್ತಾ ಇದೆ ಒಂದು ಪ್ರಕರಣ ಅಂತ ಅಂದ್ರೆ, ಡಿ ಆರ್ I ಅಧಿಕಾರಿಗಳ ಮೇಲೆ ನ್ಯಾಯಮೂರ್ತಿಗಳ ಎದುರು ನಟಿ ranya rao ಗಂಭೀರವಾದಂತ ಆರೋಪವನ್ನ ಮಾಡ್ತಾಳೆ. ನಾನು ಮಾನಸಿಕವಾಗಿ ಟಾರ್ಚರ್ ಅನುಭವಿಸ್ತಾ ಇದ್ದೇನೆ, ಅದಕ್ಕೆ ಕಾರಣ ಈ ಡಿ ಆರ್ I ಅಧಿಕಾರಿಗಳು ಕೆಟ್ಟ ಕೆಟ್ಟ ಪದಗಳಿಂದ ನನ್ನನ್ನ ಬೈತಾ ಇದ್ದಾರೆ, ಅಶ್ಲೀಲ ಪದಗಳಿಂದ ಬೈತಾ ಇದ್ದಾರೆ, ನಾನು ಸಾಕಷ್ಟು ನೊಂದಿದ್ದೇನೆ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾಳೆ ranya rao. ಅದಕ್ಕೆ ಡಿ ಆರ್ I ಅಧಿಕಾರಿಗಳು ನ್ಯಾಯ ನ್ಯಾಯಾಧೀ ನ್ಯಾಯಾಧೀಶರ ಮುಂದೆ ಹೇಳ್ತಾರೆ, ಸತ್ಯ ಕೇಳಿದ್ರೆ ನಟಿ ranya rao ಡ್ರಾಮಾ ಮಾಡೋದಕ್ಕೆ ಶುರು ಮಾಡ್ತಾರೆ, ಅಳ್ತಾರೆ ಸುಮ್ ಸುಮ್ನೆ, ಏನ್ ಮಾಡಕ್ಕಾಗತ್ತೆ, ತನಿಖೆಗೆ ಸರಿಯಾಗಿ ಸಹಕರಿಸ್ತಾ ಇಲ್ಲ, ಪ್ರಶ್ನೆಗಳಿಗೆ ಸರಿಯಾದಂತ ಉತ್ತರವನ್ನ ಕೊಡ್ತಾ ಇಲ್ಲ. ನಾವೊಂದು ಕೇಳ್ತೀವಿ, ಆಕೆ ಒಂದು ಹೇಳ್ತಾಳೆ. ನಾವು ಪ್ರಶ್ನೆ ಕೇಳಿದ್ದನ್ನೇ ಟಾರ್ಚರ್ ಅಂತ ಹೇಳಿದಾರೆ ನಿಮ್ಮ ಮುಂದೆ. ನಮ್ಮ ಬಳಿ ಸಾಕಷ್ಟು ಸಾಕ್ಷ್ಯಾಧಾರಗಳಿದಾವೆ, ಆ ಸಾಕ್ಷ್ಯಾಧಾರಗಳನ್ನ ವಿಚಾರಣೆ ಸಂದರ್ಭದಲ್ಲಿ ಆಕೆಯ ಮುಂದೆ ಇಟ್ಟು ಏನಮ್ಮ ಇದು ಅಂತ ಕೇಳಿದಾಗ ಆಕೆ ನಮ್ಮ ದಾರಿ ತಪ್ಪಿಸೋದಕ್ಕೆ ಪ್ರಯತ್ನ ಪಡ್ತಾಳೆ. ಸಾಕ್ಷ್ಯಾಧಾರಗಳನ್ನೆಲ್ಲವನ್ನೂ ಆಕೆಯ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ, ಇದೆಲ್ಲ ನಮ್ಮ ಬಳಿ ಇದೆ, ಇಷ್ಟೆಲ್ಲ ಇದೆ, ನೀನು ಸಿಕ್ಕಾಕೊಂಡಿದ್ಯಾ, ನಿನ್ನ ಜೊತೆಗೆ ಯಾರಿದ್ದಾರೆ, ಎಷ್ಟು ದಿನಗಳಿಂದ ಈ ದಂಧೆ ನಡೀತಾ ಇದೆ, ಜೊತೆಗೆ ನಿನಗೆ ಯಾರು ಬೆನ್ನೆಲುಬಾಗಿ ನಿಂತಿದ್ದಾರೆ ಹೇಳ್ಬಿಡು, ಒಪ್ಕೊಂಡ್ಬಿಡು ಅಂತ ನಾವೇನಾದ್ರೂ ಕೇಳಿದ್ರೆ ಅದಕ್ಕೆ ನಮ್ಮ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾಳೆ ನಟಿ ranya rao. ಜಡ್ಜ್ ಮುಂದೆ ಡಿ ಆರ್ I ತನಿಖಾಧಿಕಾರಿ ನಾಗೇಶ್ವರ್ ರಾವ್ ಹೇಳಿಕೆಯನ್ನ ಕೊಟ್ಟಿರುವುದಿದು. ಇನ್ನು ನಟಿಯ ಪರ ವಕೀಲರು ಹೇಳಿದಂತೆ ಈಕೆ ಹೇಳ್ತಾ ಇದ್ದಾಳೆ. ಆಕೆಯ ಪರ ವಾದ ಮಾಡ್ತಾ ಇದ್ದಾರಲ್ಲ ವಕೀಲರು, ಅವರು ಹೇಳಿಕೊಟ್ಟ ರೀತಿಯಲ್ಲಿಯೇ ನಟಿ ranya rao ನಮ್ಮ ಮುಂದೆ ಉತ್ತರವನ್ನ ಕೊಡ್ತಾ ಇದ್ದಾಳೆ. ಡಿ ಆರ್ I ಪರ ವಕೀಲರ ವಿರುದ್ಧವೇ ranya rao ಆರೋಪವನ್ನ ಮಾಡಿದ್ದಾರೆ. ನನ್ನಿಂದ ಬಲವಂತವಾಗಿ ಎಲ್ಲದಕ್ಕೂ ಸಹಿ ಪಡೆದಿದ್ದಾರೆ. ಇವರು ಯಾಕೆ ನಮ್ಮ ಮನೆಯ ಮ್ಯಾಪಿಂಗ್ ಮಾಡಿದ್ದಾರೆ? ಪ್ರಾಮಿಸ್ ಸರ್, ಈ ರೀತಿಯಾಗಿ ಮಾಡುತ್ತಿದ್ದಾರೆ. ವಕೀಲರು ಯಾಕೆ ತನಿಖೆಯಲ್ಲಿ ಭಾಗಿಯಾಗ್ತಾರೆ ಹೇಳಿ?
ಡಿಆರ್ಐ ಪರ ವಕೀಲರ ವಿರುದ್ಧವೇ ಆರೋಪಗಳ ಸುರಿಮಳೆಯನ್ನ ಗೈದಿದ್ದಾರೆ. ಇಲ್ಲಿ ಆರೋಪ ಮಾಡ್ತಾನೆ ಜಡ್ಜ್ ಮುಂದೆ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ ನಟಿ ranya rao. Ranya ಮಾತು ಕೇಳಿ ನೀವು ಹೆದರುವ ಅಗತ್ಯ ಇಲ್ಲ ಅಂತ ಜಡ್ಜ್ ಹೇಳಿದ್ದಾರೆ. ನಿಮ್ಮ ವಿಚಾರಣೆಯನ್ನ ವಿಡಿಯೋ ಚಿತ್ರೀಕರಣ ಮಾಡಿದ್ದಾರೆ, ಅದೆಲ್ಲವನ್ನು ನಾವು ನೋಡುತ್ತೇವೆ ಅಂದಿದ್ದಾರೆ ನ್ಯಾಯಾಧೀಶರು. ಈ ಮಧ್ಯೆ ಕೋರ್ಟ್ ಎಲ್ಲ ವಿಡಿಯೋ ಹಾಜರುಪಡಿಸಿದ್ದಾರೆ ಡಿಆರ್ಐ. ಈ ಮಧ್ಯೆ ಕೋರ್ಟ್ಗೆ ಎಲ್ಲಾ ವಿಡಿಯೋಗಳನ್ನ ಹಾಜರುಪಡಿಸಿದ್ದಾರೆ, ಬೇಕಾದ್ರೆ ನೋಡ್ಕೊಳ್ಳಿ.